ಸರಿ ಮ ಪ ಪ ಪ ಪ ಮ ರೇ ರೇ ನಿರಿ ಸ.
ಪ ನಿ ರೇ ನಿ ಸ ರೇ ಸ.
ಧ್ವನಿ ಪರೀಕ್ಷಣಂ ಧ್ವನಿ ಪರೀಕ್ಷಣಂ. Okay, very nice. ದಾಸ ಸಿಂಚನ ತಿರುಪತಿಯ ವೆಂಕಟರಮಣ ಸ್ವಾಮಿಯ ಸಾನ್ನಿಧ್ಯದಲ್ಲಿ ಪ್ರಾರಂಭ ಮಾಡಿದ ಈ ಸೇವೆ ಆ ತಾಯಿಯ ಪಾದಾರವಿಂದದ ಸೇವೆಗೆ ಸುಕೃತಕೋಟಿ ಲಭ್ಯವಾದ ಪುಣ್ಯ ಎಂಬ ಭಾವನೆಯಿಂದ ನಾವು ಬಂದಿದ್ದೇವೆ. ಸಾವಿರದ ಏಳುನೂರ ತೊಂಬತ್ತ ಒಂದನೆಯ ಕಾರ್ಯಕ್ರಮ ಅದು ಎಷ್ಟು ಚಂದದಲ್ಲಿ ಸೆಟ್ ಆಯಿತು ನೋಡಿ. ಟೋಟಲ್ ಮಾಡಿದಾಗ ಒಂಬತ್ತು ಸಿಗುತ್ತೆ, ಸಂಪೂರ್ಣ ನಂಬರ್. ತಾಯಿಯ ಅನುಗ್ರಹ ಪೂರ್ಣವಾಗಿದೆ ಎಂಬ ಒಂದು ಸೂಚನೆಯ ಆ ಸಂಖ್ಯೆ ನಮಗೆ. ಒಂಬತ್ತಾದ ಕೂಡಲೇ ನಾನು ತುಂಬ ಖುಷಿ ಪಡ್ತೇನೆ, ಭಗವಂತ ಹತ್ತಿರ ಇದ್ದಾನೆ ಅಂತ. ಆ ಭಗವಂತನ ಸಾನ್ನಿಧ್ಯವನ್ನು, ಸಾಮೀಪ್ಯತೆಯನ್ನು ಆನಂದ ಪಡುವಂತಹ ಈ ಕಾರ್ಯಕ್ರಮ ನಿಮಗೆಲ್ಲರಿಗೂ ಆ ತಾಯಿಯ ಅನುಗ್ರಹ ವೃಷ್ಟಿಯಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ದಾಸ ಸಿಂಚನ ಎಂಬುದು ದಾಸರ ಸಾಹಿತ್ಯ ಹಾಡೋದು ಮತ್ತು ಅದರ ಭಾವನೆಯನ್ನು ನನ್ನ ಯೋಗ್ಯತೆಗೆ ಪ್ರಕಾರ ವಿವರಣೆ ಮಾಡ್ತಾ ಹೋಗುವಂಥದ್ದು. ಓಕೆ, ನಾವು ಪ್ರಾರಂಭ ಮಾಡೋಣ. ಮಾಮೂಲಾಗಿ ಗಣಪತಿಯ ಒಂದು ಹಾಡು ಹಾಡಬೇಕು. ಪುರಂದರದಾಸರು ಬರೆದ ನಿಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ಹಾಡು, ಗಜವದನ ಬೇಡುವೆ ಗೌರಿ ತನಯ. ಇಲ್ಲಿ ನಿರತ ನೆನೆಯುವಂತೆ ಮಾಡು ಎಂಬುದು ಒಂದು ಲೈನು ಪುರಂದರದಾಸರು ಹಾಕಿದ್ದಾರೆ. ನಮ್ಮ ನಮ್ಮತ್ರ ನಮ್ಮತ್ರ ಇರುವ ಕೊರತೆ ಏನು ಅಂದರೆ, ಆರಂಭ ಶೂರತ್ವ ಇದೆ ನಮ್ಮ ಹತ್ರ, ಅದನ್ನು ಕಂಟಿನ್ಯೂ ಮಾಡುವ ಆ ಒಂದು ಯೋಗ್ಯತೆ ನಮಗೆ ತುಂಬ ಕಮ್ಮಿ ಇದೆ. ಅದನ್ನು ನಿರಂತರವಾಗಿ ನಾಮಸ್ಮರಣೆ ಮಾಡಲಿಕ್ಕೆ ಆ ಸ್ವಾಮಿ ಗಣಪತಿಯೇ ಅನುಗ್ರಹ ಮಾಡಬೇಕು ಎಂಬ ಭಾವನೆ ಅದು. ನಾವು ಮಾಡುವ ನಾಮ ಜಪ, ದೇವರ ಪೂಜೆ ಇವುಗಳೆಲ್ಲ ನಿರಂತರವಾಗಿ ಸಾಗಲಿ, ಆ ಭಗವಂತನ ಕೃಪೆ ಹೆಜ್ಜೆ ಹೆಜ್ಜೆಗೆ ನಮ್ಮ ಜೊತೆ ಇರಲಿ ಎಂಬ ಭಾವನೆಯಿಂದ ನಿರತ ನೆನೆಯುವಂತೆ ಮಾಡು ಸ್ವಾಮಿ ಅಂತ ಹೇಳ್ತಾ ಆ ಗಣಪತಿಗೆ ಈ ಗೀತೆಯನ್ನು ಅರ್ಪಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಒಮ್ಮೆ ತಾಯಿಯ ಪಾದಾರವಿಂದಕ್ಕೆ ಗೋವಿಂದ ಅಂತ ಹೇಳೋಣ. ದುರ್ಗಾ ಪರಮೇಶ್ವರಿ ಪಾದಾರವಿಂದ ಗೋವಿಂದ. ಇಲ್ಲಿ ಸುತ್ತಮುತ್ತಲೂ ಇರುವ ಎಲ್ಲ ದೈವ ಸಾನ್ನಿಧ್ಯ, ನಾಗ ಸಾನ್ನಿಧ್ಯ, ಗುರು ಸಾನ್ನಿಧ್ಯಕ್ಕೆ ಜಯಕಾರ ಹಾಕೋಣ. ಸರ್ವದೇವತಾ ಸ್ವರೂಪಿ ಸರ್ವದೈವ ಸ್ವರೂಪಿ ಭಗವಂತ ಪಾದಾರವಿಂದ ಗೋವಿಂದ. ನಿಮಗೆ ಮೈಕಿಲ್ಲ, ಆದರೆ ಸ್ವಲ್ಪ ಜೋರು ಹೇಳಬೇಕೆಲ್ಲರೂ. ಸ ತಿರುಪತಿ ವೆಂಕಟರಮಣ ಸ್ವಾಮಿ ನೆನಪು ಮಾಡೋಣ. ಸಪ್ತಗಿರಿವಾಸ ವೆಂಕಟರಮಣ ಸ್ವಾಮಿ ಪಾದಾರವಿಂದ ಗೋವಿಂದ. ಆ ಅದು ಬೇಕು. ನಿರತ ನೆನೆಯೋಣ.
ಸಕಲ ಸುಜನವಂದ್ಯಂ ಸರ್ವಭೂತಾದಿಪಂಥಂ ಕರಿಗಿರಿಕೃತವಾಸಂ ಹಸ್ತಿರೂಪಂ ಮುಕುಂದಂ ಸತತ ಪರಿಚಿತೋಹಂ ಜ್ಞಾನಸಿದ್ಧಿಕೃತಾರ್ಥಂ ತ್ರಿಭುವನನುತರಾಜಂ ವಿಘ್ನರಾಜೋ ನಮಾಮ್ಯಹಂ ವಿಘ್ನರಾಜಂ ನಮಾಮ್ಯಹಂ. ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ, ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ. ತ್ರಿಜಗವಂದಿತನೆ ಸುಜನರ ಪೊರೆವನೆ, ತ್ರಿಜಗವಂದಿತನೆ ಸುಜನರ ಪೊರೆವನೆ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ, ಪಾಶಾಂಕುಶಧರ ಪರಮ ಪವಿತ್ರ ಮೂಷಿಕ ವಾಹನ ಮುನಿಜನ ಪ್ರೇಮ, ಮೂಷಿಕ ವಾಹನ ಮುನಿಜನ ಪ್ರೇಮ ಗಜವದನ ಬೇಡುವೆ ಗೌರಿ ತನಯ ಗಜವದನ ಬೇಡುವೆ.
ಮೋದದಿ ನಿನ್ನಯ ಪಾದವ ತೋರೋ, ಮೋದದಿ ನಿನ್ನಯ ಪಾದವ ತೋರೋ, ಸಾಧು ವಂದಿತನೆ ಆದರದಿಂದಲೇ, ಸಾಧು ವಂದಿತನೆ ಆದರದಿಂದಲೇ, ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ. ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ವಿಠಲ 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 ಆ ಸರಸಿ ಜನಾಭ ಶ್ರೀ ಪುರಂದರ ವಿಠಲನ ನಿರತ ನೆನೆಯುವಂತೆ ನೀ ದಯ ಮಾಡೋ, ನಿರತ ನೆನೆಯುವಂತೆ ನೀ ದಯ ಮಾಡೋ, ಗಜವದನ ಬೇಡುವೆ ಗೌರಿ ತನಯ, ಗಜವದನ ಬೇಡುವೆ ಗೌರಿ ತನಯ, ತ್ರಿಜಗವಂದಿತನೆ ಸುಜನರ ಪೊರೆವನೆ, ತ್ರಿಜಗವಂದಿತನೆ ಸುಜನರ ಪೊರೆವನೆ, ಗಜವದನ ಬೇಡುವೆ, ಗಜವದನ ಬೇಡುವೆ, ಗಜವದನ ಬೇಡುವೆ.
ಸಾರ್ವಜನಿಕ ಕೆಲಸ ಮಾಡ್ತಾ ಯಾವುದೋ ಸಂಘ ಸಂಸ್ಥೆಯಲ್ಲಿ ನಮ್ಮನ್ನು ಯಾರೋ ಗುರುತಿಸಿ ನಮಗೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಾಗ ನಾವು ಎಲ್ಲರನ್ನು ನೋಡಿಕೊಂಡು ಹೆಮ್ಮೆ ಪಡ್ತೇವೆ, ನನಗೆ ದೊಡ್ಡ ಜವಾಬ್ದಾರಿ ಸಿಕ್ಕಿತು. ಆದರೆ ಆ ಜವಾಬ್ದಾರಿಯ ನಿರ್ವಹಣೆಯನ್ನು ಯೋಚನೆ ಮಾಡಿದಾಗ ಓ ದೇವರೇ, ಎಷ್ಟು ಕಷ್ಟ ಇದೆ ಅಂತ ಅನಿಸ್ತದೆ. ಯಾವಾಗ ಆ ಜವಾಬ್ದಾರಿ ಎಲ್ಲರೆದುರು ನಾವು ಒಪ್ಪಿಕೊಂಡಿದ್ದೇವೆ, ಆದರೆ ಅದನ್ನು ಮಾಡಲಿಕ್ಕೆ ಕಷ್ಟ ಇದೆ ಅಂತ ಅನಿಸಿದಾಗ ಆ ಕೆಲಸ ಮುಗಿಯುವ ತನಕ ನಿದ್ರೆ ಬರುವುದಿಲ್ಲ. ಭಕ್ತರಲ್ಲಿಯೂ ಸಾಮಾನ್ಯರಲ್ಲಿ ಇರುವ ವ್ಯತ್ಯಾಸ ಅದು. ಭಕ್ತನಾದವ ಯಾವ ಕೆಲಸವನ್ನು ವಹಿಸಿಕೊಳ್ಳುವುದಿಲ್ಲ. ಒಂದು ವೇಳೆ ಇದೆಯಾ, ಅದನ್ನು ಚಂದ ನಿರ್ವಹಣೆ ಮಾಡೋ ಜವಾಬ್ದಾರಿ ನಿಂದು ತಾಯಿ. ನಾನು I am the instrument of God ಎಂಬ ಭಾವನೆಯಿಂದ ತಾನಿರ್ತಾನೆ. ಅದಕ್ಕೆ ಪುರಂದಾಸರು ಒಂದು ಗೀತೆಯಲ್ಲಿ ಹೇಳ್ತಾರೆ, ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಎಳ್ಳು ಮೊನೆಯ ಮುಳ್ಳು ಕೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ ಪೂರ್ತಿ ಭಗವಂತ ನಿನ್ನನ್ನು ರಕ್ಷಿಸ್ತಾನೆ. ನಿನಗೆ ಮಾಡಬೇಕಾದಿಷ್ಟೇ, ಅನ್ಯಥಾ ಶರಣಂ ನಾಸ್ತಿತ್ವಮೇವ ಶರಣಂ ಮಮ, ನೀನು ಶರಣಾಗು ಸಾಕು ಅಂತ ಅದನ್ನು ಹೇಳ್ತಾರೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ಹ್ಞೂ ಸಾರಿ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ನಿನ್ನ ಚಿಂತೆಯ ಬಿಡಿಸೋ ಲಕ್ಷ್ಮೀಕಾಂತನಿದ್ದಾನೆ, ಲಕ್ಷ್ಮೀಕಾಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ಎಳ್ಳು ಮೊನೆಯ ಮುಳ್ಳು ಕೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ, ಎಳ್ಳು ಮೊನೆಯ ಮುಳ್ಳು ಕೊನೆಯ ಪೊಳ್ಳು ಬಿಡದೆ ಒಳಗೆ ಹೊರಗೆ ಎಲ್ಲ ಟಾವಿನಲ್ಲಿ ಲಕುಮಿ ನಲ್ಲನಿದ್ದಾನೆ, ಲಕುಮಿ ನಲ್ಲನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ಬಲ್ಲಿದ ಭಜಕರ ಹೃದಯದಲ್ಲಿ ನಿಂತು ಪುರಂದರ ವಿಠಲ ವಿಠಲ.
ಬಲ್ಲಿದ ಭಜಕರ ಹೃದಯದಲ್ಲಿ ನಿಂತು ಪುರಂದರ ವಿಠಲ ಸೊಲ್ಲು ಸೊಲ್ಲಿಗವರ ಬಯಕೆ ಸಲ್ಲಿಸುತ್ತಿದ್ದಾನೆ, ಬಯಕೆ ಸಲ್ಲಿಸುತ್ತಿದ್ದಾನೆ. ಚಿಂತ್ಯಕ್ಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ಚಿಂತ್ಯಕ್ಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ನಿನ್ನ ಚಿಂತೆಯ ಬಿಡಿಸೋ ಲಕ್ಷ್ಮೀಕಾಂತನಿದ್ದಾನೆ, ಲಕ್ಷ್ಮೀಕಾಂತನಿದ್ದಾನೆ. ಚಿಂತ್ಯಕ್ಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ತಾಯಿಯ ಸಾನ್ನಿಧ್ಯಕ್ಕೆ ಒಂದು ಎರಡು ತಿಂಗಳ ಹಿಂದೆ ನಾವು ಒಂದು ದಾಸ ಸಿಂಚನ ಸೇವೆ ಮಾಡಲಿಕ್ಕೆ ಬಂದಾಗ ಆ ತಾಯಿ ಕೊಟ್ಟ ಅನುಗ್ರಹ ಇದೆಯಲ್ಲ, ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಗೊತ್ತಿಲ್ಲ. ಅಷ್ಟು ನಾವು ಬಳ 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 ಅಂತ ಕಣ್ಣೀರು ಹಾಕ್ಕೊಂಡು ಆ ತಾಯಿಯ ನಾಮಸ್ಮರಣೆ ಮಾಡಿ ಖುಷಿಪಟ್ಟು ಹೊರಗೆ ಹೋಗುವಾಗ ಪ್ರಸಾದ ಕೊಡುವ ಪೂರೈತರು ಹೇಳಿದರು, ನಾಡ್ದು ಸಂಹಿತಾಯಾಗ ಇದೆ, ನೀವು ಬರಬೇಕು, ನೀವು ಬರ್ತೀರಿ, ನೀವು ಬರ್ತೀರಿ ಹೇಳಿದ್ದವರು. ಏನು ಅನುಗ್ರಹ. ನಾನು ಬೆಂಗಳೂರಿಗೆ ಹೋಗಿ ಮತ್ತೊಂದು ಐವತ್ತು ಅರುವತ್ತು ಎಪ್ಪತ್ತು ಕಾರ್ಯಕ್ರಮ ಮುಗಿಸಿ ಇಲ್ಲಿಗೆ ಬರುವ ಹಾಗೆ ಆಯಿತು ನೋಡಿ. ಆ ತಾಯಿಯ ನುಡಿ ಎಷ್ಟು ಅಲ್ವಾ, ಸುಬ್ರಹ್ಮಣ್ಯ ಭಟ್ರು ಅವರಿದ್ದರು ಅಂದರೆ ಏನು ಅನುಗ್ರಹ ಅದು. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎಂಬ ಹಾಗೆ ಆ ಧನ್ಯತಾ ಭಾವ. ಅದನ್ನು ಪುರಂದರದಾಸರು ಒಮ್ಮೆ ಆ ಸಾವಿರದ ಎಂಟು ಮೆಟ್ಟಲು ತಿರುಪತಿಯ ಬೆಟ್ಟಕ್ಕೆ ಹತ್ತಿ ಏದುಸಿರು ಏದುರಿಸಿ ಬಿಡ್ತಾ ಇರ್ತಾರೆ. ನಮ್ಗೆ ಗೊತ್ತಲ್ಲ, ನಾವು ಸೇಂಕೆ ಹಾಕೋದು ಅಂತ ಹೇಳ್ತೇವೆ. ಉಸಿರು ಮೇಲೆ ಕಡೆ ಹೋಗ್ತಾ ಇದೆ, ವೆಂಕಟರಮಣ ನೋಡ್ತಾರೆ. ದೇಹ ಆಯಾಸ ಆದಾಗ ಒಂದು ಪ್ಲಸ್ ಪಾಯಿಂಟ್ ಅಂದರೆ ಮನಸ್ಸು ಖಾಲಿ ಆಗ್ತದೆ, ಮನಸ್ಸು ನಿಮ್ನವಾಗ್ತದೆ, ಏನೂ ಇರುವುದಿಲ್ಲ ಮನಸ್ಸಿನಲ್ಲಿ. ಆಗ ಭಗವಂತನ ದರ್ಶನವಾದರೆ ಪ್ರಾಯಶಃ ಪಾಪಕೋಟಿ ನಾಶವಾಗುತ್ತದೆ ಅಂತ. ಮನಸ್ಸು ಖಾಲಿ, ಮನಸ್ಸಿನಲ್ಲಿ ಏನೂ ಇರುವುದಿಲ್ಲ, ಭಗವಂತನ ದರ್ಶನವಾಗ್ತದೆ, ಮನಸ್ಸಿನ ತೊಂದರೆಯೇ ಇಲ್ಲ. ಆಗ ಅವರು ಹೇಳ್ತಾರೆ, ನಿನ್ನ ನೋಡಿ ಧನ್ಯನಾದೆ ನೋಡು ಶ್ರೀನಿವಾಸ, ಏನು ಖುಷಿ ಆಗ್ತಾ ಇದೆ ದೇವರೇ ನಿನ್ನ ನೋಡಿ ಅಂತ ಹೇಳ್ತಾರೆ. ಕೊನೆಗೆ ಅದರಲ್ಲಿ ಒಂದು ವಾಕ್ಯ ಹೇಳ್ತಾರೆ, ದೇವರ ನನ್ನ ಹತ್ರ ಒಂದು ಕೊರತೆ ಇದೆ, ದೇಶ ದೇಶ ತಿರುಗಿ ನಾನು ಆಶಾಬದ್ಧನಾದೆ. ಈ ಆಶೆಯಿಂದಾಗಿ ನಾನು ಈ ಜಗತ್ತಿಗೆ ಸೆಳೆಯಲ್ಪಡ್ತಾ ಇದ್ದೇನೆ ದೇವರೇ, ದಯಮಾಡಿ ಅದನ್ನು ಬಿಡಿಸು ದೇವರೇ, ನಿರಂತರವಾಗಿ ನಿನ್ನ ಅನುಗ್ರಹ ಬರುವ ಹಾಗೆ ಮಾಡು ಅಂತ ಹೇಳ್ತಾ ಆ ದಿವ್ಯತೆಯ ಅನುಭೂತಿಯನ್ನು ಹೇಳ್ತಾರೆ. ನಿನ್ನ ನೋಡಿ ಧನ್ಯನಾದೆನು ಶ್ರೀನಿವಾಸ.
ನಿನ್ನ ನೋಡಿ ಧನ್ಯನಾದೆನು, ನಿನ್ನ ನೋಡಿ ಧನ್ಯನಾದೆನು ಶ್ರೀನಿವಾಸ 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 ಧನ್ಯನಾದೆನು, ನಿನ್ನ ನೋಡಿ ಧನ್ಯನಾದೆನು. ಪಕ್ಷಿ ವಾಹನ ಲಕ್ಷ್ಮೀ ರಮಣ, ಪಕ್ಷಿ ವಾಹನ ಲಕ್ಷ್ಮೀ ರಮಣ, ಲಕ್ಷವಿತ್ತು ನೋಡು ಪಾಂಡವ ಪಕ್ಷ, ಲಕ್ಷವಿತ್ತು ನೋಡು ಪಾಂಡವ ಪಕ್ಷ, ಸರ್ವದೈತ್ಯ ಶಿಕ್ಷಾ ರಕ್ಷಿಸನ್ನ ಕಮಲಾಕ್ಷ, ಸರ್ವದೈತ್ಯ ಶಿಕ್ಷಾ ರಕ್ಷಿಸನ್ನ ಕಮಲಾಕ್ಷ, ಧನ್ಯನಾದೆನು ನಿನ್ನ ನೋಡಿ ಧನ್ಯನಾದೆನು, ನಿನ್ನ ನೋಡಿ ಧನ್ಯನಾದೆನು. ದೇಶ ದೇಶ ತಿರುಗಿ ನಾನು, ದೇಶ ದೇಶ ತಿರುಗಿ ನಾನು, ಆಶಾಬದ್ಧನಾದೆ ಸ್ವಾಮಿ, ಆಶಾಬದ್ಧನಾದೆ ಸ್ವಾಮಿ, ದಾಸನು ನಾನಲ್ಲವೇ, ದಾಸನು ನಾನಲ್ಲವೇ. ಜಗದೀಶ ಜಗದೀಶ ಶ್ರೀಶ ಶ್ರೀನಿವಾಸ ಧನ್ಯನಾದೆನು, ನಿನ್ನ ನೋಡಿ ಧನ್ಯನಾದೆನು, ನಿನ್ನ ನೋಡಿ ಧನ್ಯನಾದೆನು. ಕಂತು ಜನಕ ಕೇಳೋ ಎನ್ನ, ಕೇಳೋ ಎನ್ನ, ಕಂತು ಜನಕ ಕೇಳೋ ಎನ್ನ, ಕಂತು ಜನಕ ಕೇಳೋ ಎನ್ನ ಅಂತರಂಗದ ಆಸೆಯನ್ನ, ಅಂತರಂಗದ ಆಸೆಯನ್ನ ಅಂತರವಿಲ್ಲದೆ ಪಾಲಿಸೋ, ಅಂತರವಿಲ್ಲದೆ ಪಾಲಿಸೋ ಶ್ರೀಕಾಂತ ಪುರಂದರ ವಿಠಲ, ಶ್ರೀಕಾಂತ ಪುರಂದರ ವಿಠಲ, ನಿನ್ನ ನೋಡಿ ಧನ್ಯನಾದೆನು, ನಿನ್ನ ನೋಡಿ ಧನ್ಯನಾದೆನು. ಶ್ರೀನಿವಾಸ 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 ಧನ್ಯನಾದೆನೋ, ನಿನ್ನ ನೋಡಿ ಧನ್ಯನಾದೆನೋ, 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 ಧನ್ಯನಾದೆನೋ.
ತಾಯಿ ದುರ್ಗಾ ಭವಾನಿ ನಿತ್ಯದಾಸರ ಒಂದು ಗೀತೆ. ನಾವು ನಮಗೆ ಪ್ರಯಾಣ ಮಾಡುವ ಮಾರ್ಗ ಸುಗಮವಾಗಬೇಕಾದರೆ ಸುಂಕದ ಕಟ್ಟೆಯಲ್ಲಿ ಸುಂಕ ಕಟ್ಟಬೇಕು, ಟೋಲ್ ಗೇಟಲ್ಲಿ ಟೋಲ್ ಕಟ್ಟಬೇಕು ಅಂತ. ಆ ಫಾಸ್ಟ್ಯಾಗಲ್ಲಿ ಟೋಲ್ ಕಟ್ಟುವ ದುಡ್ಡು ಉದ್ದೇಶ ಏನು ಅಂದರೆ, ನಮ್ಮ ಪ್ರಯಾಣ ಯಾವುದೇ ಹೆಜಾ ಇದು ಇಲ್ಲದೆ ಅಂತ ಕಲ್ಲು ಮುಳ್ಳು ಇದರಲ್ಲೇ ಹೋಗದ ಒಂದು ಸುಗಮವಾದ ಮಾರ್ಗ ಇರಲಿ ಎಂಬ ಭಾವನೆಯಿಂದ ನಿತ್ಯದಾಸರು ಹೇಳ್ತಾರೆ. ತಾಯಿ ನಿಮ್ಮ ಹತ್ರ ಏನೂ ಬೇಡುವುದಿಲ್ಲ, ಭಕ್ತಿಯ ಎಂಬ ಸುಂಕವ ನೀಡಲು ತಾಯಿ ಮುಕ್ತಿ ನಿಶಂಕೆಯಲ್ಲಿ ನೀಡ್ತಿ ಅಂತ ನಿತ್ಯದಾಸರು ಹೇಳ್ತಾರೆ. ತಾಯಿಗೆ ಭಕ್ತಿಯ ಸುಂಕವನ್ನು ನೀವು ನೀಡಿದರೆ ನಿಮ್ಮ ಪ್ರಯಾಣ, ಜೀವನದ ಪ್ರಯಾಣ ಸುಗಮವಾಗಿ ಆಗ್ತದೆ. ಆ ಟೋಲು ಮಾತ್ರ ನೀವು ಕಟ್ಟಲಿಕ್ಕೆ ರೆಡಿ ಇರಬೇಕು ಅಂತ ದಾಸರು ಹೇಳ್ತಾರೆ. ನಾವು ನೀವು ಸೇರಿ ದುರ್ಗಾ ಭವಾನಿ ದುರ್ಗಾ ಭವಾನಿ ಎಂಬುದಾಗಿ ಗಟ್ಟಿಯಾಗಿ ಹಾಡೋಣ. ನೀವು ಸೇರ್ತೀರಲ್ವಾ? ದುರ್ಗಾ ಪರಮೇಶ್ವರಿ.
ದುರ್ಗ ಭವಾನಿ ದುರ್ಗ ಭವಾನಿ ದುರ್ಗ ಭವಾನಿ ಮಾತಾ, ಜೈ ಜಗದಂಬೆ ಜೈ ಅಭಯಂಕರಿ ಜೈ ಪರಮೇಶ್ವರಿ ಮಾತಾ. ದುರ್ಗ ಭವಾನಿ ದುರ್ಗ ಭವಾನಿ ದುರ್ಗಾ ಭವಾನಿ ಮಾತಾ, ಜೈ ಜಗದಂಬೆ ಜೈ ಅಭಯಂಕರಿ ಜೈ ಪರಮೇಶ್ವರಿ ಮಾತಾ. ದುರ್ಗ ಭವಾನಿ ಮಾತಾ ದುರ್ಗ ಭವಾನಿ ಮಾತಾ. ಎಲ್ಲರೂ ದುರ್ಗ ಭವಾನಿ ಮಾತಾ ದುರ್ಗ ಭವಾನಿ ಮಾತಾ ದುರ್ಗ ಭವಾನಿ ದುರ್ಗಾ ಭವಾನಿ ದುರ್ಗಾ ಪರಮೇಶ್ವರಿ ಮಾತಾ, ಜೈ ಜಗದಂಬೆ ಜೈ ಅಭಯಂಕರಿ ಜೈ ಪರಮೇಶ್ವರಿ ಮಾತಾ. ಶಿಷ್ಟರ ಪಾಲಿಪ ಅಂಬಿಕೆಯೇ, ದುಷ್ಟರ ಸಂಹರಿಸಿದೆ ತಾಯೇ. ಶಿಷ್ಟರ ಪಾಲಿಪ ಅಂಬಿಕೆಯೇ, ದುಷ್ಟರ ಸಂಹರಿಸಿದೆ ತಾಯೇ. ಅಷ್ಟಮೂರ್ತಿಯೇ ದುರ್ಗಾ ಪರಮೇಶ್ವರಿ, ಅಷ್ಟಮೂರ್ತಿಯೇ ದುರ್ಗಾ ಪರಮೇಶ್ವರಿ, ಕಷ್ಟವನೇಗಿಸು ತಾಯೇ, ಕಷ್ಟವನೇ.